ಹುಡುಕುತ್ತಾ ಮುಂದೆ ಸಾಗ್ತೇನೆ.
ಕಂಡಳು ದಾನವಿ ತಾನು ಕಂಡಳು ಕಂಡಳು ದಾನವಿ ಕಂಡಳು ದಾನವಿ ಕಂಡಳು. ಪುರದ ಗಡಿಯೊಳಗೇರ್ಪ ತುಂಡನು,
ಆ
ಪುರದ ಗಡಿಯೊಳಗೇರ್ಪ ತುಂಡನು, ಇದು ತಿಂದು ತೇಗುವೆ ಎಂದೆನು ತಾನು. ಕಂಡಳು ದಾನವಿ ಕಂಡಳು ದಾನವಿ ಕಂಡಳು.
ಆಹಾ, ಆಹಾರವನ್ನು ಹುಡುಕುತ್ತಾ ಹುಡುಕುತ್ತಾ ಮುಂದೆ ಸಾಗಿ ಬಂದೆ. ಆಶ್ಚರ್ಯ, ಪರಮಾಶ್ಚರ್ಯ! ಇಲ್ಲೇ ಎಲ್ಲೋ ಮಾಂಸದ ಮುದ್ದೆ ಕಾಣ್ತಾ ಉಂಟು. ಮಾಂಸದ ವಾಸನೆ ಮೂಗಿಗೆ ಬಡಿತಾ ಉಂಟು. ಅದನ್ನ ಹೋಗಿ ತಿನ್ನಲೇಬೇಕು. ತಡ ಮಾಡುವುದಲ್ಲ, ಆ ಕಡೆಯಲ್ಲಿ ಹೋಗ್ತೇನೆ.
ಹೊಸೆದು ದಾನವಿಯಾಗು,
ಆಹಾ,
ಹೊಸೆದು ತಿಂಬೆನೆನು ತಲ ಸಂತಸವಳ್ ಆಜಿಯುವನು ಸಂಧಿಸಲೇನೆಂದ ಅದ್ಭುತವರ.
ಅದ್ಭುತ! ಈ ಮಾಂಸದ ಮುದ್ದೆಯನ್ನ ನೋಡಿದರೆ ಬಾಯಿಯಲ್ಲಿ ನೀರು ಬರ್ತದೆ. ಇದಕ್ಕೆ ಚೆನ್ನಾಗಿ ಉಪ್ಪು ಖಾರವನ್ನು ಹಾಕಿ ಕಲಸಿ ಬಾಯಲ್ಲಿ ಇಟ್ಟರೆ ಆಹಾ, ಬಹಳ ಹಸಿವಾಗ್ತಾ ಉಂಟು. ಒಂದೊಂದಾಗಿ ತಿನ್ನುವುದಲ್ಲ, ಎರಡನ್ನು ಕೂಡಿಸಿ ತಿಂತೇನೆ.
ಶಿಶುವಾಗಲಾಶ್ಚರ್ಯಗೊಂಡ ದಾನವಿಯೇ. ಶಿಶುವರಾದೀತೆ ಚೋದ್ಯವಾದಳು. ಶಿಶುವು ರೋಧಿತ ಜ್ಯೋತ್ಯ ಆದಳು ಅಸುರಿಯಂದು. ಏನಿದಚ್ಚರಿ ಶಿಶುವಿದು, ಏನಿ ಅಚ್ಚರಿ ಶಿಶು, ಶಿಶು ಪ್ರಾಣವಾಂತುದೆ ಎನ್ನ ಹಸ್ತದೇ, ಶಿಶುವು ಪ್ರಾಣವಾಂತುದೆ ಎನ್ನ ಹಸ್ತದೆ, ಹೀನಳಪ್ಪೆನು ತಿನ್ನಲು ನಾ ಹೀನಳಪ್ಪೆನು ತಿನ್ನಲು. ಪ್ರಾಣವಾಂತುದೆ ಎನ್ನ ಹಸ್ತದೆ, ಹೀನಳಪ್ಪೆನು ತಿನ್ನಲು. ಏನಿದೆ ಅಚ್ಚರಿ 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 ಅಚ್ಚರಿ.
ಏನಾಶ್ಚರ್ಯ, ಪರಮಾಶ್ಚರ್ಯ! ಎರಡು ತುಂಡಾಗಿದ್ದ ಮಾಂಸವನ್ನ ತಿನ್ನುವುದಕ್ಕೆ ಹೋದರೆ ಅದನ್ನ ಕೂಡಿಸಿ ತಿನ್ನುವುದಕ್ಕೆ ಮುಂದಾದೆ. ಎರಡು ಮಾಂಸವಾಗಿದ್ದ ಆ ಮುದ್ದೆ ಶಿಶುವಾಗಿ ಪರಿವರ್ತನೆ ಹೊಂದಿತಲ್ಲ. ಏನು ಮಾಡಲಿ, ಆಶ್ಚರ್ಯವೇ ಸರಿ. ಆ ಮಗುವನ್ನ ತಿನ್ನುವುದು ಸರಿಯಲ್ಲ. ನಮ್ಮ ರಾಜರಿಗೆ ಈ ಮಗುವನ್ನು ಒಪ್ಪಿಸ್ತೇನೆ, ಈ ವಿಷಯವನ್ನ ತಿಳಿಸ್ತೇನೆ. ಅವರು ಏನು ಹೇಳ್ತಾರೋ ಹಾಗೆಯೇ ಸಾಗ್ತೇನೆ.
ಎತ್ತಿಕೊಳ್ಳುತ್ತಾ ಮತ್ತು ಶಿಶುವನು ಹೊರದತ್ತ ಬಂದಳು ನೃಪನು ಓಲಗ. ರಾತ್ರಿ ಕಾವಲ ಭಟರದಂದು ಭಯ ಚಿತ್ತರಾಗಿರಲು ಪೂವರಳು ಇಂತೆಂದನು, ಏನಿದಚ್ಚರಿಯು ನೀನು ಬಂದಿವುದು ಯಾರಯ್ಯ ಬೇಳವಿನ್ನು. ಸರಿರಾತ್ರಿ ಕಾಲವೀಗ, ಸರಿರಾತ್ರಿ ಕಾಲವೀಗ, ಚಾರರು ತಡೆದಿಲ್ಲವೇನು ಬೇಗ.
ಮಧ್ಯರಾತ್ರಿಯ ಕಾಲ.
ಹಾ,
ಹಾಗೆ ಖರ್ಚಿನ ಹೆಚ್ಚಿಲ್ಲ. ಅದು ಆಶ್ಚರ್ಯ ಆಗುತ್ತೆ ನನಗೆ. ಇಂಥದ್ದೊಂದನ್ನು ಒಳಗೆ ಬಿಟ್ಟದ್ದು ಯಾರು ಅಂತ. ಯಾಕೆ ಭದ್ರ ಕಾವಲಿದ್ದದ್ದು ನಮ್ಮ ಈ ಚೇದಿ ಸಾಮ್ರಾಜ್ಯದಲ್ಲಿ.
ಹೌದು,
ಆದರೆ ಇಂಥ ಒಬ್ಬ ಸೂಳೆಯನ್ನು ಸಹ ಇಲ್ಲಿ ಬಿಟ್ಟಿದ್ದಾರೆ. ಕಾರಣ
ಏನು
ಅಣಿಮಾದಿ ಅಷ್ಟಸ್ಥಿತಿಗಳನ್ನು ಬಲ್ಲವರು ದಾನವರು.
ಯಾರಿಗೂ ಗೊತ್ತಾಗದೇ ಇದ್ದಾಗ ಒಳಗೆ ಬರ್ತಾರೆ.
ನೋಡಿ, ಈಗ ನಮ್ಮ ಕಣ್ಣಿಗೆ ದೊಡ್ಡದಾಗಿ ಗೋಚರಿಸಿದ್ರು ಬಹುಶಃ ಒಳ ಬರ್ಬೇಕಾದ್ರೆ ಸಣ್ಣದಾಗೆ ಬಂದ ಅಂತ.
ಇರ್ಬೋದು ಇರ್ಬೋದು.
ಏ, ಏನ್ ಬಂದದ್ದು ನೀನು?
ಸ್ವಾಮಿ,
ದೊರೆಯಲಾಲೆ ಪೋದೆನ್ನ ನುಡಿಯ, ದೊರೆಯಲಾಲೆ ಪೋದೆನ್ನ ನುಡಿಯ, ಎನ್ನ ಕರೆಯರು ಊರಳು ಜರೆಯೆಂದು ಜೀಯ, ಎನ್ನ ಕರೆವರು ಊರಳು ಜರೆಯೆಂದು ಜೀಯ. ಪುರದ ಬಾಯಿಯ ವನದೊಳಗೆ, ಪುರದ ಬಾಗೆಯ ವನದೊಳಗೆ ವಾಸವಿರುತ್ತೀರ್ಪೆನಿಂದು ದೈವದ ಚೇಷ್ಟೆಯಾಗೆ,
ಶಂಕರ ಹೆಗಡೆ ನಿನ್ನೆ ಶಂಕರ ಹೆಗಡೆ ಆನ್ಲೈನ್
ವಾಸವಿರುತ್ತೀರ್ಪೆನಿಂದು ದೈವದ ಚೇಷ್ಟೆ ಆಗೆ.
ಬಟ್ ಇದಾಗಲಿ ಕಡಿಮೆ ಆಯ್ತು ನೋಡಿ. ಈ ಲೈನ್ ಸಾಕತ್ತಿಲ್ಲ ಅವಕ್ಕೆ ಸುಮ್ಮನೆ ಒಂದು ಯಕ್ಷಗಾನಕ್ಕೆ ಹೋಗ್ಬಿಟ್ರೆ ಕೊಂಡೇ ಅವಕಾಶ ಇಲ್ಲ ಅದ್ರಾಗ.
ದೊರೆಯಲಾಲೆ ಪುರದ ನುಡಿಯ ಎನ್ನ ಕರವಾರು ಜಗದೊಳು ಜರೆಯೆಂದು ಜೀಯ.
ಸ್ವಾಮಿ, ಜರೆ ಎಂಬುದಾಗಿ ನನ್ನ ಹೆಸರು. ರಕ್ಕಸಿ.
ಮತ್ತೆ ಹೇಳುದು ಬೇಡ, ನೋಡಿದ್ರೆ ಅರ್ಥ.
ಆ ನಮ್ಮ ಸ್ವರವೇ ಹಾಗೆ.
ನಾನು ಸ್ವರದ ಬಗ್ಗೂ ಆಕ್ಷೇಪ ಮಾಡಲಿಲ್ಲ, ಇನ್ನು ಆಕಾರದ ಬಗ್ಗೂ ಆಕ್ಷೇಪ ಮಾಡಲಿಲ್ಲ.
ಆ ಮತ್ತೆ
ನೀನು ನೋಡಿದ ತಕ್ಷಣ ನಮ್ಮ ಲೆಕ್ಕ ಸಿಕ್ತು, ಇದು ಮಾನವರದ್ದಲ್ಲ, ದಾನವರೇ ಇರಬೇಕು ಅಂತ.
ಸರಿ. ಆ ಸರಿ. ಹೊಟ್ಟೆ ಪಾಡಿಗಾಗಿ ಆಹಾರವನ್ನ ಹುಡುಕುತ್ತಾ ಸಾಗುತ್ತಾ ಇದ್ದೆ. ಆ ಸಂದರ್ಭದಲ್ಲಿ
ನೀನು ಅಂತಲ್ಲ, ಪ್ರತಿಯೊಂದು ಜೀವಿಯೂ ಹಾಗೆ ಯಾವ ಕೆಲಸ ಮಾಡುವುದಿಲ್ಲ ಹೊಟ್ಟೆಗಾಗಿ
ಹೊಟ್ಟೆ ಅಲ್ಲ,
ಪ್ರತಿಯೊಬ್ಬರಿಗೂ ಹಸಿವಾಗ್ತದೆ,
ಹೌದು.
ವಾಯ್ಸ್ ರೆಕಾರ್ಡಿಂಗು ವಿಡಿಯೋ.
ಆದರೆ ನನಗೆ ಅದು ಹೆಚ್ಚು. ಆ
ಓಹೋ, ಎಲ್ಲರೂ ಹಸಿವಾದಾಗ ನಿನಗೆ ಅಲ್ವೇ ಅಲ್ಲ, ಕೊಡು ದೊಡ್ಡ ಜೀವ ಹೆಚ್ಚಿಗೆ ಬೇಕಾಗ್ತದೆ, ಏನ್ ಮಾಡಿ?
ಅಲ್ಲವೇ ಅಲ್ಲ, ಸರಿ, ಆಹಾರವನ್ನು ಹುಡುಕ್ತಾ ಇದ್ದೆ.
ಹಾ,
ಎರಡು ಮಾಂಸದ ಮುದ್ದೆಗಳು ಸಿಕ್ಕಿದವು. ಹಾ,
ಮಾಂಸದ ಮುದ್ದೆ ಏನು ಹೊಸ್ತಲ್ಲ ಬಿಡು.
ಅದನ್ನ ಒಟ್ಟಿಗೆ ಕೂಡಿಸಿ ತಿನ್ನುವುದಕ್ಕೆ ಮುಂದಾದೆ.
ಹಾ,
ಆಶ್ಚರ್ಯ ಆದದ್ದು ಏನು ಗೊತ್ತಾ?
ಏನಾಯ್ತು?
ಎರಡು ಮಾಂಸದ ಮುದ್ದೆ ಒಂದಾಗಿ ಶಿಶುವಾಗಿ ಪರಿವರ್ತನೆ ಹೊಂದಿದೆ. ಈಗ ನಿಮಗೇನಾಯ್ತು? ಆಶ್ಚರ್ಯ ಆಯ್ತಾ?
ಪುರದ ಹೊರಬಾಹೆಯಲ್ಲಿದ್ದವಳು ಕಾಂತಾರದಲ್ಲಿಯೇ ನಿನ್ನ ಸಂಚಾರ,
ಹಾ ಹಾ
ಕಗ್ಗತ್ತಲ ರಾತ್ರಿಯಲ್ಲಿ ಸಂಚಾರ ಮಾಡುವ ಕಾಲ
ಹಾ
ಈ ಕಾಂತಾರ ಹೇಳುವ ಶಬ್ದ
ಅಲ್ಲಿ ಸಿಕ್ಕಿತ್ತು ಎರಡು ಮಾಂಸದ ತುಂಡು.
ಹಾ,
ಕಾಂತಾರ ಮೂವಿ ಬಂದ್ಮೇಲೆ ಎಲ್ಲರೂ ಬಳಸೋ ಶುರು ಮಾಡಿದ್ರು.
ಅದನ್ನು ಒಂದುಗೂಡಿಸಿದಾಗ
ಅಲ್ಲಿವರೆಗೆ ಬಳಸಿದ್ದಿಲ್ಲ ಯಕ್ಷಗಾನದಲ್ಲಿ,
ಶಿಶುವಾಗಿ ಪರಿವರ್ತನೆ.
ಎರಡು ಮಗು.
ಮೊದ್ಲು ಬಳಸೋದಿಲ್ಲ ಅಲ್ಲಿ.
ಇದೋ ಮಗು.
ಧನ್ಯನಾನಾದೆ ಜಲಯ, ಧನ್ಯನಾನಾದೆ ಜರೆಯೇ, ಉಪಕಾರವಿನ್ನಿನನು ಮರೆಯಲರಿಯೆ, ಉಪಕಾರವಿನ್ನಿನನು ಮರೆಯಲರಿಯೆ. ನಿನ್ನ ಹೆಸರಿಂದು ಕರವೇ ಮಮತೆಯಿಂದಿನ್ನನಳು ನಾನು ಪೊರೆಯವೇ. ನಿನ್ನ ಹೆಸರನ್ನೇ ಕರವೇ ಕರವೇ.
ಧನ್ಯನಾದೆನು.
ಹಾ,
ಬಹುಶಃ ನಿನ್ನ ಬದುಕಿನಲ್ಲಿ ಈ ಶಬ್ದ ಕೇಳಲಿಲ್ಲ ನೀನು ಇಲ್ಲಿಯವರೆಗೆ.
ಯಾಕೆ?
ಯಾಕೆ ನೀನು ಮಾನವರ ಎದುರುಗಡೆ ಬರುವುದೇ ಕಡಿಮೆ, ಮತ್ತೆ ನಿನ್ನಂಥವಳನ್ನು ಕಂಡು ಯಾವಾತನು ಧನ್ಯನಾದೆನು ಅಂತ ಹೇಳಲಿಕ್ಕೆ ಸಾಧ್ಯತೆಯೂ ಇಲ್ವೇ ಇಲ್ಲ.
ಹಾ ಹಾ
ಯಾಕೆ? ಧನ್ಯತಾ ಭಾವ ಬರುವ ರೀತಿಯಲ್ಲಿ ನಿಮ್ಮ ಯಾವ ಕಾರ್ಯವೂ ಇರುವುದಿಲ್ವೇ ಇಲ್ಲ.
ಹ್ಮ್
ಆದರೆ ಈ ನಾಡ ನೃಪನಾಗಿ ಆಡ್ತಾ ಇದ್ದದ್ದು ನಾನು.
ಹಾ
ಧನ್ಯನಾದೆನು ಜರೆಯೇ, ನಿನ್ನಿಂದಲಾಗಿ ವಂಶಲತೆ ಅರಳಿದ್ದು ಸುಳ್ಳಲ್ವೇ ಅಲ್ಲ.
ಹಾ
ಅವತ್ತು ಹೇಳಿದ್ದು ಅದು ಹಾಗಲ್ಲ ಹೀಗಲ್ಲ, ಸುಮ್ಮನೆ ಕರ್ಕರೆ ಮಾಡಬಾರ್ದು ಅಂತ ನಾ ಮೊದಲು ಹೇಳಿದ್ರು.
ಏನು
ಮುನಿವರೇಣ್ಯರು ಅನುಗ್ರಹಿಸಿಕೊಟ್ಟದ್ದು
ನೀವು ಹೇಳಿದ್ದಕ್ಕೊಂದು ಮಾತು ಹೇಳಿದ್ರೆ ಅದು ಕರ್ಕರ ಆಗ್ತದೆ ನಿಮ್ಗೆ.
ಅದು ಹಾಗೆ ಆಗುದು.
ನಾವು ಅಪರೂಪಕ್ಕೆ ಒಂದೆರಡು ಮಾತಾಡುದು, ನಿಮ್ಗದು ಕರ್ಕೆರೆ ಆಗುದು.
ನೀ ಮಾತಾಡುದಿಲ್ಲ, ನೀ ಮಾತಾಡಿದ್ರೆ ಕೇಳಬೇಕು ಅಂತ ಅನ್ನಿಸು. ಹಾಗೆ ನಿನ್ನ ಮಾತು ಬೇಡ ಅಂತ ಅಲ್ಲ, ಸಮಸ್ಯೆಗಳು ಹೆಚ್ಚು ಬಂದಾಗ ಒಂದೊಂದು ಕಿವಿಯಲ್ಲಿ ಒಂದೊಂದು ಹೆಂಡತಿಯರು ಒಂದೊಂದು ವಿಷಯ ಕುರಿತಾಗಿ ಹೇಳಿ ಪ್ರಾರಂಭ ಮಾಡಿದ್ರೆ ನಿಮ್ಮ ಇಬ್ಬರಿಗೂ ಕೇಳಲಿಕ್ಕಿದ್ದ ಒಬ್ಬನೇ ಗಂಡ.
ಮತ್ತೆ ಮದುವೆ ಆಗುವ ಮೊದಲೇ ಯೋಚನೆ ಮಾಡಬೇಕಿದೆ.
ಅಲ್ಲ, ಎರಡಲ್ಲ,
ಮತ್ತೆ ಈ ಕಿವಿಯಲ್ಲಿ ಕೇಳಿ ಆ ಕಿವಿಯಲ್ಲಿ ಬಿಡುವ ಹಾಗೂ ಇಲ್ಲ ಮತ್ತೆ.
ಇಲ್ಲ ಬಿಟ್ಟರೆ ಮತ್ತೆ ಆ ಕಡೆ ಹಿಡ್ಕೊಂಡ್ಬಿಡ್ತಾಳೆ ಅವಳು, ಈ ಕಡೆ ಬಿಟ್ಟಂತ ನೀ ಹಿಡ್ಕೊಳ್ತೀಯ.
ಹೌದು ಮತ್ತೆ
ಏನು ಮಾಡೋಣ, ಇಬ್ಬರು ಗಂಡ ಇಬ್ಬರು ಹೆಂಡಿನ ಮುಚ್ಚಿನ ಗಂಡನ ಪರಿಸ್ಥಿತಿ ಅನುಭವಿಸುವ ಗಂಡನಿಗೆ ಗೊತ್ತು.
ಆದ್ರೆ ಈಗ ಸುಖ ಅನುಭವಿಸುವ ಕಾಲ ಬಂತು.
ಅಲ್ಲ ಅಂತೂ ಅಪೂರ್ಣ ಆದದ್ದು ಪೂರ್ಣ ಆಯಿತು.
ಹೌದು.
ಹೇಗೆ ಕೊಟ್ಟದ್ದು ಪೂರ್ಣ ಫಲವೇ.
ಹ್ಮ್.
ನಮ್ಮ ಬದುಕು ಪೂರ್ಣ ಆಗಬೇಕೆಂಬ ಕಾರಣಕ್ಕಾಗಿ ಪೂರ್ಣಾನುಗ್ರಹದಿಂದಲಾಗಿ ಚಂಡ ಕೌಶಿಕರ ಅನುಗ್ರಹವನ್ನು ಮಾಡಿದರು.
ಹೌದು.
ಹಾಗೆ ಮಹಾತ್ಮ ಯಾವುದೋ ಒಂದು ಲೆಕ್ಕದಲ್ಲಿಟ್ಟುಕೊಂಡು ಭವಿತವ್ಯವನ್ನು ಅಭಿಲಕ್ಷಿಸಿ ಆಶೀರ್ವದಿಸಿಕೊಡುವುದು ಅದು ಹಾಳಾಗುವುದಿಲ್ಲ ಎಂದಕ್ಕೆ ಜ್ವಲಂತ ನಿದರ್ಶನ ಈ ನಮ್ಮ ಮಗು.
ಹ್ಮ್. ಹೌದು. ಹೌದು.
ನೋಡಿದ್ಯಾ? ಇಲ್ಲ ಅಂತಾದ್ರೆ ಕೊಳೆತ ಹೆಣವನ್ನೂ ಬಿಡದೇ ಇರುವಂತ ಈ ರಾಕ್ಷಸಿ ಈ ಮಾಂಸದ ತುಂಡನ್ನು ಕಂಡು ಭ್ರಮಿತಳಾಗ್ತಾಳೆ ಅಂತ ಆಶ್ಚರ್ಯವೇ ಅಲ್ವೇನೆ?
ಹಾ,
ಆದ್ರೆ ಒಂದು ಪಾಪ, ಅವಳು ಹಸಿವು ಹಸಿವು ಅಂತ ಹೇಳ್ತಾ ಇದ್ದಾಳೆ.
ಹಾ, ವ್ಯವಸ್ಥೆ ಮಾಡಿ.
ಅವಳು ಹೊಟ್ಟೆಗೆ ಹಸಿವು ವ್ಯವಸ್ಥೆ ಆಗ್ಬೇಕು.
ನೀ ಯಾವುದಕ್ಕೂ ಹೆದರಬೇಡ.
ಅವಳು ಬಹುಶಃ ಬದಲಾದ ರಾಕ್ಷಸಿಯ ಹೇಗೆ?
ಯಾ
ರಾಕ್ಷಸಿ ಬರುವಾಗ ಒಂದು ಮೂರು ಕೂಗು ಹಾಕ್ಬೇಕಿತ್ತಪ್ಪ, ಶಬ್ದವೇ ಕೇಳಲಿಲ್ಲ.
ಅದು ಎಲ್ಲ ಕಾಲದಲ್ಲೂ ಅಲ್ಲ, ಯಾವ್ಯಾವ ರಾಕ್ಷಸರು ಬರುವಾಗ
ಕೂಗ್ ಹಾಕ್ತಿದ್ದೆ, ಪ್ರಾಣಿ ಎಲ್ಲ ಓಡಿ ಹೋಗ್ತದೆ.
ಅಯ್ಯೋ
ಆ ಆ ಆ ಅದು ಸರಿಯಾಗಿ ಬೇಟೆಯಾಡದಂತ ರಾಕ್ಷಸಿ ಕೂಗು ಹಾಕಿ ಇದ್ದಷ್ಟು ಪ್ರಾಣಿಗಳು ನಿದ್ದೆಗೆಡಿಸಿ ಓಡಿಸಿಕೊಂಡು ತಿನ್ನುವುದಲ್ಲ.
ಆ ಆ
ಯಾವ್ಯಾವ ಮೂಲೆಯಲ್ಲಿ ಯಾವ್ಯಾವ ಪ್ರಾಣಿ ಉಂಟು.
ಮೂಲೆಯಲ್ಲಂತ ದುಡ್ಕುದಲ್ಲ, ಯಾದರಿಗೆ ಬಂದದ್ದೇ ತಿನ್ನುವುದೇ ಕೆಲಸ. ಆ
ನನ್ನ ಮಾತು.
ಆ
ಆದ್ರೆ ನಿಜವಾಗಿಯೂ ನಿನ್ನಿಂದಲಾಗಿ ನಮ್ಮ ಬದುಕಿನ ಪಾವನ ಸುಳ್ಳು ಅಲ್ವೇ ಅಲ್ಲ.
ಹೌದು.
ನಿನ್ಗಾಗ್ಬೇಕಾದ್ದೇನು? ಹಸಿವು.
ಹಸಿವು ನಿವಾರಣೆ ಆಗ್ಬೇಕು.
ಹೆದರ್ಬೇಡ, ನನ್ನ ಜೀವಮಾನವೇ ನಿನ್ನ ಹಸಿವಿಗೆ ಸಂದಾಯ ಆಗಿ ಹೋಗಲಿಬೇಕು.
ಆ ಆ
ಅಷ್ಟು ನಿನ್ನ ಹಸಿವನ್ನು ನೀಗಿಸ್ತೇನೆ.
ಹಾ
ಎಷ್ಟು ಕೋಣಗಳು ಬೇಕು, ಎಷ್ಟು ಕುರಿಗಳು ಬೇಕು, ಎಷ್ಟು ಕೋಳಿಗಳು ಬೇಕು, ಅದು ಸಾಕಾಗಲಿಲ್ಲ ಅಂತಾದ್ರೆ ಕಾಂತಾರನ ಮಧ್ಯದಲ್ಲಿ ಕಾಡೆಮ್ಮೆಗಳು ಎಷ್ಟು ಉಂಟು ಅದಷ್ಟನ್ನು ಬೇಟೆಯಾಡಿ ನಿನ್ನ ಹಸಿವನ್ನು ಇಂಚಿದ್ದೇವಂತ.
ಹಾ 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 ಹ್ಮ್ ಹಾ ಏನು?
ಆದ್ರೆ ಒಂದು ನಿನ್ನಿಂದಲಾಗಿ ಉಪಕೃತರಾದವರು ನಾವು, ನಿನ್ನ ಹೆಸರು ಶಾಶ್ವತವಾಗಿರಬೇಕು.
ಹಾ
ಹಾಗಾಗಿ ಅದಕ್ಕೊಂದು ವ್ಯವಸ್ಥೆಯು ನಾವೇ ಮಾಡಬೇಕಾದ್ರೆ ನಮ್ಮ ಹೊಣೆಗಾರಿಕೆ.
ಏನು ಹೇಗೆ?
ನೋಡಿದ್ಯಾ, ಅಪೂರ್ಣವಾದ ಮಗು ಎಂಬ ಕಾರಣಕ್ಕಾಗಿ ಬಿಸಾಡಿದವರು ನಾವು ಕಾಂತಾರನ ಮಧ್ಯದಲ್ಲಿ.
ಹ್ಮ್.
ನಿಶ್ಚಯ ಕಾಲದಲ್ಲಿ ನಿಶಾಚರಿ ಆದರೂ ಸಹ ಅನುಕಂಪ ಒಡೆದು ಸಂಧಿಸಿದ್ದಾಳೆ.
ಹೌದು.
ಎರಡು ಮಾಂಸ ತುಂಡುಗಳನ್ನು ಜರೆಯಿಂದ ಸಂಧಿಸಲ್ಪಟ್ಟ ಕಾರಣ
ಹ್ಮ್.
ಜರಾಸಂಧ
ಭವಿತವ್ಯದಲ್ಲಿ ಈ ಮಗು ಜರಾಸಂಧ ಎನ್ನುವಂತ ಅಭಿಧಾನಗಳಾಗಿ ಪ್ರಖ್ಯಾತಿಯನ್ನು ಪಡೆಯಲಿದೆ.
ಜರ.
ಹೌದು.
ಹ್ಮ್
ಅವನ ಹೆಸರು ಬರ್ತದೆ, ನಿನ್ನ ಹೆಸರು ಬರ್ತದೆ.
ಹಾ ಹಾ
ನಿನ್ನ ಹಸಿವಿಗೆ ವ್ಯವಸ್ಥೆ ನಾನು ಮಾಡ್ತೇನೆ.
ಕಾಂತಾರದ.
ಹಾಗೇ ಆಗಲಿ.
ಬನ್ನಿ ಹೀಗೆ.